ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಜ್ಯೂಸ್ ಮಾಡೋದು ಹೇಗೆ ತೋರಿಸ್ತೀನಿ ನೋಡಿರಿ. ಸ್ವಚ್ಛಂಗಿ ಎಲ್ಲ ದ್ರಾಕ್ಷಿ ತೊಳ್ಕೊಂಬಂದೀನಿ ನೋಡಿರಿ. ಇದನ್ನು ದ್ರಾಕ್ಷಿ ತೊಳ್ಕೊಂಬಂದೀನಿ. ಮತ್ತು ಒಂದು ಆರೆಂಜನ್ನು ಸ್ವಚ್ಛಂಗೆ ತೊಳ್ಕೊಂಬಂದೀನಿ. ಒಂದು ಆ್ಯಪಲ್ಲು ಸ್ವಚ್ಛಂಗೆ ತೊಳ್ಕೊಂಬ ಇವೆಲ್ಲ ಮ್ಯಾಗಿನ ಸೊಟ್ಟಿ ತೊಳ್ಕೊಂಬಂದೀನಿ ನೋಡಿರಿ. ಒಂದು ಆರೆಂಜು, ದ್ರಾಕ್ಷಿ ಮತ್ತು ಆ್ಯಪಲ್ಲು ಇವೆಲ್ಲ ಕಟ್ ಮಾಡ್ಕೊಂಬಂದೀನಿ ರೀ. ಈ ವಿಡಿಯೋ ಫಸ್ಟ್ ಟೈಮ್ ಬಂದಿತ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಬೆಲ್ ಬಟನ್ ಒತ್ತಿರಿ, ಸಬ್ಸ್ಕ್ರೈಬ್ ಹಾಕ್ರಿ. ಒಂದೊಂದು ಲೈಕ್ ಬಹಳ ಮುಖ್ಯ ಆಗ್ತಾವ್ರಿ. ಇವೆಲ್ಲ ಮಿಕ್ಸಿ ಒಳಗೆ ರುಬ್ಕೊಂಬರೋಣ್ರಿ, ಇದನ್ನು ಜ್ಯೂಸ್ ಮಾಡ್ಕೊಂಬರೋಣ ನೋಡಿರಿ. ಮಿಕ್ಸಿ ಜಾರ್ನಾಗ ದ್ರಾಕ್ಷಿ ಹಾಕ್ಲಕತ್ತೀನಿ, ಆ್ಯಪಲ್ಲು, ಆರೆಂಜ್ ಮಿಕ್ಸ್ ಮಾಡ್ಕೊಂಬರೋಣ್ರಿ. ಈಗ ಒಂದು ಸ್ಪೂನಾಗಟ್ಟ ಸಕ್ಕರೆ ಹಾಕೊಳ್ಳೋಣ್ರಿ. ಒಂದು ಸ್ಪೂನ್ ಆಗಟ್ಟು ಸಕ್ಕರೆ ಹಾಕೊಂಡೀನಿ. ಒಂದು ಸ್ಪೂನ ಜೇನುತುಪ್ಪ ಹಾಕೊಳಕತ್ತೀನಿ ರೀ ನಾನು. ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡೇನಿ. ಮಿಕ್ಸಿ ಹಾಕೊಂಬರೋಣ್ರಿ ಇದನ್ನು. ಒಂದು ಸ್ಪೂನ್ ಆಗಟ್ಟ ಚೀಯಾ ನೆನೆ ಹಾಕೊಂಡೇನಿ ರೀ ರಾತ್ರಿನೇ, ಅದನ್ನೂ ಒಂದು ಹಾಕೊಳ್ಳೋಣ. ಚೀಯಾ ಜ್ಯೂಸ್ ಮಾಡ್ಕೊಂಡಾಯ್ತು ರೀ. ಈಗ ಗ್ಲಾಸ್ ಒಳಗೆ ಹಾಕೊಳ್ಳೋಣ. 2 ಗ್ಲಾಸ್ ಆಯ್ತು ನೋಡ್ರಿ. ಈಗ ಈ ರೆಸಿಪಿ ಇಷ್ಟ ಆದ್ರೆ, ಜ್ಯೂಸಿನ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.